ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತಿನ ದಿನ ಎಲ್ಲರದು ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೆ ಬೇಗ ಎದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಕೂಡ ಮುಗಿಸಿದೆ. ತಿಂಡಿಗೆ ನಾನು ಪೂರಿನ ಮಾಡಿದ್ದೆ. ಚೆರಿ ಮತ್ತು ನನ್ನ ಹಸ್ಬೆಂಡು ತಿಂಡಿನ ತಿಂತಾ ಇದ್ದಾರೆ. ನಾನು ತಿಂಡಿನ ಮುಗಿಸ್ಕೊಂಡು ಇವಾಗ ಬ್ಯಾಗ್ನ ರೆಡಿ ಮಾಡ್ಕೊಳ್ತಾ ಇದ್ದೆ. 12:30ಗೆ ನನ್ನ ಹಸ್ಬೆಂಡ್ ಬಸ್ನ ಬುಕ್ ಮಾಡಿದ್ದಾರೆ. ಅದಕ್ಕೋಸ್ಕರ ಅವರು ತಿಂಡಿ ತಿನ್ನೋ ಅಷ್ಟರಲ್ಲಿ ನಂದೆಲ್ಲ ರೆಡಿಯಾಗಿಬಿಟ್ರೆ ಬೇಗನೆ ಹೋಗ್ಬೋದು. ಎಲ್ಲರೂ ಕೂಡ ನಾನು ಮದುವೆಗೆ ಇಷ್ಟು ಬೇಗ ಹೋಗ್ತಾ ಇದ್ದೀನಾ ಅಂತ ಕನ್ಫ್ಯೂಸ್ ಆಗ್ಬೋದು. ಖಂಡಿತವಾಗಿಯೂ ನಾನು ಮದುವೆಗೆ ಇಷ್ಟು ಬೇಗ ಹೋಗ್ತಾ ಇಲ್ಲ. ನನ್ನ ತಂಗಿ ಮದುವೆ ಸ್ಯಾರಿನ ತಗೊಳ್ತಾ ಇದ್ದೀವಿ, ಅದಕ್ಕೋಸ್ಕರ ಇವಾಗ davangere ಗೆ ಹೋಗ್ತಾ ಇರೋದು. ನನ್ನ ಹಸ್ಬೆಂಡ್ಗೂ ಸ್ಯಾಟರ್ಡೆ ಸಂಡೇ ರಜಾ ಇರೋದ್ರಿಂದ ಚರಿ ಕೂಡ 2 ಡೇಸು ಅವ್ರ ತಾತ ಮತ್ತು ಅಜ್ಜಿ ಜೊತೆ ಅವ್ರ ಚಿಕ್ಕಪ್ಪ ಜೊತೆ ಇರ್ತಾಳೆ ಅಂತ ಬೇಗನೆ ಹೋಗ್ತಾ ಇದ್ದೀವಿ. ಅವಳಿಗೆ davangere ಅಂದರೆ ತುಂಬ ಇಷ್ಟ. ನಮ್ಮ ಅತ್ತೆ, ನಮ್ಮ ಮಾವ, ಅವ್ರ ಚಿಕ್ಕಪ್ಪ ಅವಳಿಗೆ ಜೊತೆಗಿರೋದಂದರೆ ಅವಳಿಗೆ ಇನ್ನೂ ತುಂಬ ಇಷ್ಟ. ಅದಕ್ಕೋಸ್ಕರ ಈ ಥರ ಹಾಲಿಡೇಸ್ ಇದ್ದಾಗ ಸ್ವಲ್ಪ ಅಡ್ವಾನ್ಸ್ ಆಗಿ ಹೋಗ್ತೀವಿ. ಇನ್ನು ನಾನು ಯಾವ್ದ್ಯಾವುದು ಸ್ಯಾರಿ ಎಲ್ಲ ತೊಗೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಕ್ಯಾರಿ ಮಾಡಬೇಕಿತ್ತು. ನಾನು ಬ್ಲೌಸ್ನೆಲ್ಲ davangere ಯಲ್ಲೇ ಸ್ಟಿಚ್ ಮಾಡಿಸ್ತೀನಿ. ನನ್ನ ಅಕ್ಕನೇ ನನ್ನದು ಬ್ಲೌಸ್ನ ಸ್ಟಿಚ್ ಮಾಡಿ ಕೊಡ್ತಾಳೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾಳೆ. ನನ್ನ ತಂಗಿ ಎಂಗೇಜ್ಮೆಂಟ್ ವೀಡಿಯೋ ನೋಡಿದರೆ ಗೊತ್ತಾಗುತ್ತೆ ಅವಳು ನನ್ನ ತಂಗಿ ಎಂಗೇಜ್ಮೆಂಟ್ ಬ್ಲೌಸ್ನ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ಲು ಅಂತ. ಇನ್ನು ನನ್ನ ತಂಗಿದು ಸ್ಯಾರಿ ಮತ್ತು ಅವಳಿಗೆ ತೊಗೊಂಡಿದ್ದಂಥ ಕೆಲವು ಕುರ್ತಾನೂ ಕೂಡ ಅವಳಿಗೆ ಕೊಡಬೇಕು.
ನನ್ನ ಜ್ಯುವೆಲರೀಸ್ ಎಲ್ಲ ತುಂಬ ಮೆಸ್ಸಿ ಮೆಸ್ಸಿ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ತುಂಬ ದಿನದ ಕೆಳಗೆ ಈ ಥರ ಮೀಶೋದಲ್ಲಿ ನಾನು ಕಾಂಬೋ ಆಫರಲ್ಲಿ ತೊಗೊಂಡಿದ್ದೆ. ಒಂದರಲ್ಲಿ ಚೆರಿದು ಜ್ಯುವೆಲರೀಸು, ಇನ್ನು ಈ ಥರ ಬಾಕ್ಸಲ್ಲಿ ನಂದು ಕೆಲವೊಂದು ಬ್ಯಾಂಗಲ್ಸು, ಇದರಲ್ಲೆಲ್ಲ ಚೆರಿದು ಬ್ಯಾಂಗಲ್ಸ್ ಇಟ್ಟಿದ್ದೀನಿ. ಕೆಲವೊಂದು ವಾಚಸ್ಸು ಸ್ಟೋರ್ ಮಾಡಿದ್ದೀನಿ. ಇದರಲ್ಲಿ ಚೆರಿ ಬ್ರಾಸ್ಲೈಟ್ ಕೂಡ ಇದ್ದಾವೆ. ಇನ್ನು ಅವಳದು ಹ್ಯಾಂಡ್ ಬ್ಯಾಗು ಈ ಥರ ಇರೋದ್ರಿಂದ ನನಗೆ ಏನಾದರೂ ಅರ್ಜೆಂಟ್ ಇದ್ದಾಗ ಸಡನ್ನಾಗಿ ತೊಗೊಂಡು ಹೋಗ್ಬೋದು ಅಂತ ತುಂಬ ನನಗೆ ಯೂಸ್ ಆಗಿದೆ ಈ ಥರ ನಾನು ಸ್ಟೋರ್ ಮಾಡಿರೋದ್ರಿಂದ. ಅಂದರೆ ಜ್ಯುವೆಲರಿನೇ ಸಪ್ರೇಟು, ಚೆರಿದು ಬ್ಯಾಂಗಲ್ಸೇ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ.
ಚೆರಿದು ಇಷ್ಟು ಜ್ಯುವೆಲರಿನ ಕಲೆಕ್ಟ್ ಮಾಡಿದ್ದೀನಿ. ಇದು ಕೆಲವೊಂದು ಅಷ್ಟೇ ಇದ್ರಲ್ಲಿ ಹಾಕಿದ್ದೀನಿ. ದೊಡ್ಡ ದೊಡ್ಡ ಜ್ಯುವೆಲರೀಸ್ ಎಲ್ಲ ನಾನು ಬೇರೆ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಇನ್ನ ಈ ಜ್ಯುವೆಲರೀಸ್ನ ಅವಳು ತುಂಬಾ ಚಿಕ್ಕವಳಿದ್ದಾಗ ತಗೊಂಡಿದ್ದು. ಅದಾದ್ಮೇಲೆ ನಾನು ಅವಳು ಯಾವಾಗ ಜ್ಯುವೆಲರೀಸ್ನ ಹಾಕಲ್ಲ ಅಂತ ಗೊತ್ತಾಯ್ತು ಅವಾಗಿಂದ ನಾನು ಕಲೆಕ್ಷನ್ಸೇ ಮಾಡಿಲ್ಲ. ಅವಳು ತುಂಬಾ ಚಿಕ್ಕವಳಿದ್ದಾಗ ಇವನ್ನೆಲ್ಲ ತಗೊಂಡಿದ್ದು. ಬಟ್ ಇವೆಲ್ಲ ಒಂದು ಆ ಪ್ಲೇಸ್ ಅಲ್ಲಿ ತಗೊಂಡಿರೋದು, ಜಾಸ್ತಿ ಸುಮ್ನೆ ಬೇಕು ಅಂತ ಯಾವ್ದನ್ನು ತಗೊಂಡಿಲ್ಲ. ನಾನು ಯಾವ್ಯಾವ ಪ್ಲೇಸಿಗೆ ಹೋಗ್ತೀನಲ್ವಾ ಆ ಪ್ಲೇಸ್ ಅಲ್ಲಿ ತಗೊಂಡಿರೋದು. ನನ್ಗೆ ತುಂಬಾ ಚೆನ್ನಾಗಿ ನೆನ್ಪಿದಾವೆ. ಇದು ನೋಡಿ, ಜಸ್ಟ್ 20 ರುಪೀಸ್ ಅಷ್ಟೇ. ನಮ್ಮೂರಲ್ಲಿ ಜಾತ್ರೆ ಮಾಡಿದ್ವಿ ನಾವು ಲಾಸ್ಟ್ ಇಯರ್, ಅದ್ರಲ್ಲಿ ನನ್ನ ತಂಗಿ ತಗೊಂಬಂದ್ ಕೊಟ್ಟಿದ್ದು. ಅವಳು ತುಂಬಾ ಚಿಕ್ಕವಳಿದ್ವು ಅಲ್ಲ, ಅಂದ್ರೆ ಆ ಇಯರ್ ಅಲ್ಲಿ ಅವಳಿನ 1.8 ಇಯರ್ಸ್ ಏನೋ ಅಷ್ಟೇ ಇದ್ದಿದ್ದು. ಅವಳಿಗೆ ಆಗುತ್ತೆ ಅಂತ ಸೊಂಟದ ಪಟ್ಟಿ ತಂದು ಕೊಟ್ಟಿದ್ಲು, ಇಷ್ಟೇ ಎಷ್ಟು ಚಿಕ್ಕದು, 20 ರುಪೀಸ್ದು. ಇನ್ನ ಇದ್ರಲ್ಲಿರೋ ಜ್ಯುವೆಲರೀಸ್ ಎಲ್ಲ ಮೊನ್ನೆ ರೀಸೆಂಟ್ ಆಗಿ ನಮ್ಮ ಅತ್ತೆ ನಾವು ಇದಕ್ ಹೋಗಿದ್ವಲ್ಲ, ಮಂತ್ರಾಲಯಕ್ಕೆ ಹೋಗಿದ್ದೆ, ಆ ವಿಡಿಯೋ ಅಪ್ಲೋಡ್ ಮಾಡಿದೀನಿ, ಅಲ್ಲಿ ತಗೊಂಡಿರೋ ಜ್ಯುವೆಲರಿ. ಇನ್ನ ಇದು ಬಂದ್ಬಿಟ್ಟು ಮಲ್ಲೇಶ್ವರಂ ಅಲ್ಲಿ ಕಡಲೆ ಪುರುಷ ಅಂತ ಮಾಡ್ತಾರೆ. ಇನ್ನ ಲಾಸ್ಟ್ ವೀಕ್ ಮಾಡಿದ್ರು ಅದು ಹಬ್ಬ, ನಾವು ಹೋದ ವರ್ಷ ಹೋಗಿದ್ವಿ, ಅಲ್ಲಿ ತಗೊಂಡಿದ್ದು ಇದು ಸರ. ಜಸ್ಟ್ 50 ರುಪೀಸ್ ಅಷ್ಟೇ. ಈ ತರ ಸ್ಟೋನ್ಸ್ ಇಲ್ಲಿ ತುಂಬಾ ಜಾತ್ರೆಯಲ್ಲೆಲ್ಲ ಮಾರ್ತಾ ಇರ್ತಾರೆ. ನಾನು ಇದು ಒಂದು ತಗೊಂಡಿದ್ದೆ, ಬಟ್ ಅವಳಂತೂ ಯೂಸ್ ಮಾಡಿಲ್ಲ. ನಾನಂತೂ ಇದು ಹಾಕೋಲ್ಲ ಬಿಡಿ. ಇನ್ನ ಇದು ಬಂದ್ಬಿಟ್ಟು ಅವ್ರ ಚಿಕ್ಕಪ್ಪನ ಎಂಗೇಜ್ಮೆಂಟ್ ಅಲ್ಲಿ ಅವಳಿಗೆ ಲೆಹೆಂಗಾ ಹಾಕ್ಬೇಕು ಅಂತ ತಗೊಂಡೆ ಸರಿನಾ, ಅವಳು ಬಟ್ ಲೆಹೆಂಗಾ ಹಾಕೊಳ್ಳಿಲ್ಲ, ಅದಕ್ಕೆ ಇದನ್ನು ಯೂಸ್ ಮಾಡಿಲ್ಲ. ಇನ್ನ ಇದು ಬಂದ್ಬಿಟ್ಟು ಅವಾಗ ನಾವು ಇದಕ್ಕೆ ಬೇಲೂರು ಮತ್ತೆ ಹಳೆಬೀಡ್ಗೆ ಹೋಗಿದ್ವಿ ನಾವು ಲಾಸ್ಟ್ ಇಯರ್ ಟ್ರಿಪ್ ಎಲ್ಲ, ಅವಾಗ ತಗೊಂಡಿರೋದು ಇದು. ಇದು ನಾನು ಕಾಲೇಜ್ ಡೇಸ್ ಅಲ್ಲಿ ತಗೊಂಡಿದ್ದೆ ಆಕ್ಚುಲಿ, ಬಟ್ ಹಾಳಾಗಿ ಹೋಗಿದೆ. ಚೆರಿಗೆ ಕೃಷ್ಣ ಗೆಟಪ್ ಹಾಕಿದಾಗ ಇದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಈ ತರದ್ ಹೊಸದೊಂದು ತಗೋಬೇಕು. ನಾನು ಕಾಲೇಜ್ ಡೇಸ್ ಅಲ್ಲಿ ಕಾಲೇಜ್ function ಗೆ ಅಂತ ತಗೊಂಡಿದ್ದೆ, ಬಟ್ ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಬಟ್ ಆದ್ರೂ ಚೆರಿಗೆ ಕೃಷ್ಣ ಗೆಟಪ್ ಹಾಕಿದಾಗ ಇದನ್ನ ಹಾಕ್ತಾ ಇರ್ತೀನಿ, ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಹೈಲೈಟ್ ಆಗಿ ಅಂತ. ಇದೆಲ್ಲಾ ಸರಗಳು ವಿತ್ ಮೆಮೊರೀಸೇ ಇರೋದು. ಕೆಲವೊಂದು ದೊಡ್ಡದು ಜ್ಯುವೆಲರ್ಸ್ ಎಲ್ಲ ನಾನು ಬೇರೆ ಬಾಕ್ಸ್ ಅಲ್ಲಿ ಇಟ್ಟಿದ್ದೀನಿ. ಅವಳವು ಮಾತ್ರ ತುಂಬಾ ಸಿಂಪಲ್ ಆಗಿರೋವನ್ನ ಇದ್ರಲ್ಲಿ ಇಟ್ಟಿದ್ದೀನಿ. ಇನ್ನು ಈ ಜ್ಯುವೆಲರಿ ಬಂದ್ಬಿಟ್ಟು ಲಾಸ್ಟ್ ಇಯರ್ ಇದ್ರಲ್ಲಿ ತಗೊಂಡಿದ್ದು. ನಮ್ದು davangere ಯಲ್ಲಿ ಜಾತ್ರೆ ಮಾಡ್ತೀವಿ, ನಮ್ಮ ಮನೆ ದೇವ್ರದ್ದು ಮೈಲಾರ ಲಿಂಗೇಶ್ವರದ್ದು ಜಾತ್ರೆ ಮಾಡ್ತೀವಿ, ಆ ಜಾತ್ರೆಯಲ್ಲಿ ತಗೊಂಡಿದ್ದು ಇದು ಸರ. ಇದು ತುಂಬಾ ಚೆನ್ನಾಗಿದೆ ಸರ. ಇನ್ನ ಈ ಎಲ್ಲಾ ಜ್ಯುವೆಲರೀಸ್ಗೂ ವಿತ್ ಮೆಮೊರೀಸೇ ಇರೋದು. ನಾನು ಇದ್ರದ್ದೇ ಒಂದು ವಿಡಿಯೋನ ಮಾಡ್ತೀನಿ ಸರಿನಾ, ಯಾವ್ಯಾವ ಜ್ಯುವೆಲರಿನ ಎಲ್ಲಿ ತಗೊಂಡಿದ್ದು ಅಂತ ಅದನ್ನ ಎಕ್ಸ್ಪ್ಲೈನ್ ಕೂಡ ಮಾಡ್ತೀನಿ. ಇನ್ನ ಇದು ಲಾಸ್ಟ್ ಜ್ಯುವೆಲರಿ ತೋರಿಸ್ತೀನಿ. ಇವಾಗ ನಾನು ಊರಿಗೆ ಹೊರಡ್ಬೇಕು, ಅದು ಟೈಮ್ ಇಲ್ಲ, ಅದಕ್ಕೋಸ್ಕರ ಅಷ್ಟೇ. ನಾನು ಹಂಗೆ ಯಾವ್ದ್ಯಾವ್ದು ಬೇಕು ಅಂತ ತಗೊಳ್ತಾ ಇದ್ದೆ ಅಲ್ವಾ, ಸೊ ನಿಮ್ಗೂ ಕೂಡ ತೋರಿಸ್ಬೋದು ಕೆಲವೊಂದು ಅಂತ. ಇದು ಬಂದ್ಬಿಟ್ಟು ಗ್ಯಾರಂಟಿ ಅಂತ ಹೇಳ್ತಾರಲ್ವಾ, ಆ ತರ ನೆಕ್ಲೆಸು ತುಂಬಾ ಚೆನ್ನಾಗಿದೆ. ನನ್ನ ಎಲ್ಲಾ ಸಿಲ್ಕ್ ಸ್ಯಾರಿ ಆಗಿರ್ಬೋದು, ಕಾಟನ್ ಸ್ಯಾರಿಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ನೀವು ಕೂಡ ಯಾರಾದ್ರೂ ಈ ತರ ಇಷ್ಟ ಆದ್ರೆ ಜ್ಯುವೆಲರಿನ ತಗೊಳ್ರಿ. ಇದು ಫುಲ್ ಸೆಟ್ ತಗೊಂಡಿದ್ದೆ, ಇಯರಿಂಗ್ಸ್ ಮತ್ತೆ ಈ ತರ ನೆಕ್ಲೆಸ್ ಮತ್ತೆ ಬ್ಯಾಂಗಲ್ಸ್.
3 ಸೆಟ್ನ ತಗೊಂಡಿದ್ದೆ. 1000 ರುಪೀಸ್ ಏನೋ ಆಗಿತ್ತು. ಬಟ್ ತುಂಬಾ ಚೆನ್ನಾಗಿದೆ, ವರ್ತಿ ಆಗಿದೆ. ಈ ತರ ಒಂದು ತಗೊಳ್ಳೋದ್ರಿಂದ ನೀವು ಸಿಲ್ಕ್ ಮತ್ತೆ ಕಾಟನ್ ಸ್ಯಾರಿ ಈ ತರ ಎಲ್ಲ ವಿಯರ್ ಮಾಡಿದಾಗ ಆಲ್ಮೋಸ್ಟ್ ಅಲ್ಲಿ ಯೂಸ್ ಮಾಡ್ಬೋದು. ನಾನು ತುಂಬಾ ಸರಿ ಇದೇ ಜ್ಯುವೆಲರಿನ ಯೂಸ್ ಮಾಡ್ತಾ ಇರ್ತೀನಿ ನಾನು ಸ್ಯಾರಿ ವಿಯರ್ ಮಾಡಿದಾಗ. ಸೊ ಈ ತರ ಗ್ಯಾರಂಟಿದು ಒಂದು ನಾನು 4-5 ತಗೊಂಡಿದ್ದೀನಿ. ಅಂದ್ರೆ ಕುರ್ತಾ ಮೇಲೆ ಹಾಕೋಕೆ ಅಥವಾ ಕೆಲವೊಂದು ಪಾರ್ಟಿ ವಿಯರ್ ಸ್ಯಾರಿ ಹಾಕ್ತೀನಲ್ವಾ ಅವಾಗ ಹಾಕೋಕೆ ಒಂದ್ 2-3 ಗ್ಯಾರಂಟಿ ಸರ್ಗಳನ್ನ ಡಿಫ್ರೆಂಟ್ ಆಗಿ ತಗೊಂಡಿದ್ದೀನಿ. ಅವಾಗ ಮಾತ್ರ ಯೂಸ್ ಮಾಡ್ತೀನಿ ಈ ತರದ್ದೆಲ್ಲ. ಸೊ ಇನ್ನ ಇವಾಗ ನಾನು ಊರಿಗೆ ಹೋಗ್ಬೇಕು, ಅದಕ್ಕೋಸ್ಕರ ಇವನ್ನೆಲ್ಲ ತೋರ್ಸೋಕ್ಕಾಗೋಲ್ಲ. ಇದ್ರದ್ದೇ ಒಂದು ಲಾಗ್ ಮಾಡಿ ಚೆರಿದು ನಂದು ಯಾವ ತರ ಜ್ಯುವೆಲರೀಸ್ನ ನಾನು ಮಾಡಿದೀನಿ, ಕಲೆಕ್ಟ್ ಮಾಡಿದೀನಿ ಅಂತ ಸೆಂಡ್ ಮಾಡ್ತೀನಿ. ಇನ್ನ ಈ ಹ್ಯಾಂಡ್ ಬ್ಯಾಗ್ ಬಂದ್ಬಿಟ್ಟು ಚೆರಿಗೋಸ್ಕರ ನನ್ನ ತಂಗಿ ತಗೊಂಡಿದ್ದು. ಇವಾಗ ದಾವಣಗೆರೆಯಲ್ಲಿ ಗಣೇಶ ಕೂರಿಸ್ತಾರೆ ಅಲ್ವಾ, ಹಿಂದೂ ಮಹಾಗಣಪತಿ ಅಂತ, ಅವಾಗ ಚೆರಿಗೋಸ್ಕರ ಇದನ್ನ ತಗೊಂಡು ಬಂದಿದ್ದು. ತುಂಬಾ ಚೆನ್ನಾಗಿದೆ, ಅವಳು ಯೂಸ್ ಮಾಡ್ಬೋದು, ಇವನ್ ನಾನು ಕೂಡ ಯೂಸ್ ಮಾಡ್ಬೋದು. ನನ್ಗೆ ಮಗಳಿರೋದ್ರಿಂದ ನಾನು ಕೆಲವೊಂದು ವಸ್ತುಗಳನ್ನ ಅವಳು ಪ್ಲಸ್ ನಾನು ಇಬ್ರು ಕೂಡ ಯೂಸ್ ಮಾಡೋ ತರ ತಗೊಳ್ತೀನಿ. ಇದನ್ನ ನಾನು ನೈಟ್ ಯಾವ್ದಾದ್ರು function ಗೆ ಹೋದಾಗ ಇವನ್ ನಾನು ಕೂಡ ಫ್ಯಾನ್ಸಿ ಸ್ಯಾರಿ ಉಟ್ಟಾಗ ಇದನ್ನ ಕ್ಯಾರಿ ಮಾಡ್ಬೋದು, ತುಂಬಾ ಲುಕ್ ಆಗಿರುತ್ತೆ. ಸೊ ನಾನು ಕೆಲವೊಂದನ್ನ ನಾನು ಸರ ಆಗಿರ್ಬೋದು, ಕೆಲವೊಂದು ಐಟಮ್ಸ್ನ ಅವಳಿಗೆ ಮತ್ತೆ ನನ್ಗೆ ಇಬ್ರಿಗೂ ಮ್ಯಾಚ್ ಆಗೋ ತರ ತಗೊಳ್ತೀನಿ. ಅವಳು ಇನ್ನೂ ದೊಡ್ಡವಳಾದ್ರೆ ಇನ್ನ ತುಂಬಾ ಚೆನ್ನಾಗಿರುತ್ತೆ. ಅಮ್ಮ ಮಗಳು ಇಬ್ರು ಶೇರ್ ಮಾಡ್ಕೊಂಡು ಕೇರ್ ಮಾಡ್ಕೊಂಡು ಚೆನ್ನಾಗಿರ್ತೀವಿ. ಸೊ ಈಗ ಫೈನಲಿ ದಾವಣಗೆರೆಗೆ ಹೋಗ್ಬೇಕು, ರೆಡಿಯಾಗಿ ದಾವಣಗೆರೆಗೆ ಹೋಗಿ ನಮ್ಮತ್ತೆ ನಮ್ಮ ಮಾವಾಗೆ ನಾವು ಬರೋದು ಹೇಳಿಲ್ಲ, surprise ಕೊಡ್ತಾ ಇದೀವಿ. ಬನ್ನಿ, surprise ಯಾವ ತರ ಇರುತ್ತೆ, ನಮ್ಮತ್ತೆ ಯಾವ ತರ ರಿಯಾಕ್ಟ್ ಮಾಡಿದ್ರು ಅಂತ ತೋರಿಸ್ತೀನಿ. ಸೊ ಲಾಕ್ಸ್ ಕಂಟಿನ್ಯೂ ಆಗುತ್ತೆ, ಅಪ್ ಟು ಬ್ಯಾಂಗ್ಳೂರ್ ಟು davangere ತನಕ ಈ ಲಾಕ್ಸ್ ಇರುತ್ತೆ. Thank you so much.
ಎಲ್ಲರಿಗೂ ಬ್ಯಾಗ್ನ ರೆಡಿ ಮಾಡ್ಕೊಳ್ಳೋದು ಅಂದರೆ ಬೇಜಾರಾಗುತ್ತೆ, ಆದರೆ ನನಗೆ ಆ ಥರ ಬೇಜಾರೇ ಅನಿಸೋಲ್ಲ. ನಾನು ದಾವಣಗೆರೆಗೆ ಮಂತ್ಲಿ ಒಂದು ಸತಿ ಆದರೂ ಹೋಗ್ತಾ ಇರ್ತೀನಿ. ನಮ್ಮ ಅತ್ತೆ ಮಾವ ಮೈದ್ನವರು ದಾವಣಗೆರೆಯಲ್ಲೇ ಇರೋದು. ನನ್ನ ಹಸ್ಬೆಂಡ್ ಊರು ಬಂದುಬಿಟ್ಟು davangere. ಆದರೆ ಇವಾಗ MNCಲಿ ವರ್ಕ್ ಮಾಡ್ತಾ ಇರೋದ್ರಿಂದ ನಾವು ಬ್ಯಾಂಗ್ಳೂರಲ್ಲಿ ಸ್ಟೇ ಮಾಡಿದ್ದೀವಿ. ಇನ್ನು ನಮ್ಮ ಅಮ್ಮನ ಮನೆ ಕೂಡ ಅಷ್ಟೇ, ದಾವಣಗೆರೆಯಿಂದ ಜಸ್ಟ್ 20 ಮಿನಿಟ್ಸ್ ಅಷ್ಟೇ. ಅದಕ್ಕೋಸ್ಕರ ದಾವಣಗೆರೆಗೂ ಹೋದಾಗ ನಾನು ಒನ್ ಡೇ ಅಮ್ಮನ ಮನೆಗೂ ಕೂಡ ಹೋಗ್ತೀನಿ. ಯಾವಾಗಲೂ ಹೋಗ್ಬೇಕಾದ್ರೆ ಈ ಥರ ಬ್ಯಾಗ್ನ ಪ್ಯಾಕ್ ಮಾಡಿ ಕ್ಯಾರಿ ಮಾಡ್ಕೊಳ್ಳೋದು ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ. ಬಟ್ ನಾನು ಸ್ವಲ್ಪ ಕನ್ವೀನಿಯೆಂಟ್ ಆಗಿರೋ ವೇನ ಹುಡ್ಕೊಂಡಿದ್ದೀನಿ. ಈ ಥರ ಎಲ್ಲ ಸಪ್ರೇಟಲ್ಲಿ ಬ್ಯಾಗಲ್ಲಿ ಸ್ಟೋರ್ ಮಾಡಿರೋದ್ರಿಂದ ಊರಿಗೆ ಹೊರಡಬೇಕಾದ್ರೆ ಜಸ್ಟ್ ನಾನೊಂದು ಸಿಂಗಲ್ ಬ್ಯಾಗ್ನ ಚಿಕ್ಕದು ತೊಗೊಂಡಿದ್ದೀನಿ. ಯಾವ್ಯಾವ ಬ್ಯಾಂಗಲ್ಸ್ ಯಾವ್ಯಾವ ಜ್ಯುವೆಲರಿ ಬೇಕೋ ಅದನ್ನು ತೊಗೊಂಡ್ಬಿಟ್ಟು ಹೋಗ್ತೀನಿ. ಬೇಗ ಬೇಗ ನಂದು ಕೆಲಸ ಆಗಿಬಿಡುತ್ತೆ. ಇಲ್ಲಾಂದರೆ ಹುಡುಕ್ಬೇಕು ಯಾವ ಬ್ಯಾಂಗಲ್ಸ್ ಎಲ್ಲಿದೆ, ಅಥವಾ ನಮ್ಮದು ಜ್ಯುವೆಲರಿ ಆಗಿರ್ಬೋದು, makeup items ಆಗಿರ್ಬೋದು, ಎಲ್ಲ ಹುಡುಕ್ಬೇಕಾಗುತ್ತೆ. ಅದಕ್ಕೋಸ್ಕರನೇ ಇದನ್ನು ತುಂಬ ದಿನದ ಕೆಳಗೆ ನಾನು ಆರ್ಡರ್ ಮಾಡ್ಕೊಂಡಿದ್ದೆ. ಇವಾಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಇನ್ನು ಸ್ವಲ್ಪ ದಿನ ಯೂಸ್ ಮಾಡಿ ಆಮೇಲೆ ಹೊಸದು ತೊಗೊಂಡ್ರಾಯ್ತು ಅಂತ ಇನ್ನೂ ಇದೇ ಬ್ಯಾಗ್ನ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ನನಗಂತೂ ತುಂಬ ಯೂಸ್ ಆಯಿತು ಈ ಥರ ಬ್ಯಾಗ್ ಆರ್ಡರ್ ಮಾಡಿರೋದ್ರಿಂದ. ನಾವು ತುಂಬ ಕಡೆ ಟ್ರಿಪ್ಪೆಲ್ಲ ಹೋಗ್ತಾ ಇರ್ತೀವಿ, ಸಡನ್ನಾಗಿ ಪ್ಲ್ಯಾನ್ ಮಾಡಿದಾಗ ಎಲ್ಲ ಹುಡ್ಕೊಂಡು ಕೂರೋಕ್ಕಾಗೋಲ್ಲ. ಟೈಮ್ ಸಿಕ್ಕಾಗ ಏನಾದರೂ ಮೆಸ್ಸಿ ಆಗಿದ್ದರೆ ಅದನ್ನು ಮತ್ತೆ ಕ್ಲೀನ್ ಮಾಡಿ ಈ ಥರ ಸಪ್ರೇಟಾಗಿ ಇಟ್ಕೊಂಡು ಬಿಡ್ತೀನಿ. ನನಗೆ ಯಾವಾಗ ಟೈಮ್ ಅನಿಸುತ್ತೋ ಅವಾಗ ಎಲ್ಲ ಜ್ಯುವೆಲರೀಸ್ನ ಕ್ಲೀನಾಗಿ ಇಟ್ಟಾಗ ನನಗೆ ಈ ಥರ ಊರಿಗೆ ಹೋಗ್ಬೇಕಾದ್ರೆ ಬೇಗ ಕೆಲಸ ಆಗುತ್ತೆ.
ಪ್ಯಾಂಟು
ಚಾರ್ಜರ್ ಎಲ್ಲೋತ್ ನಂದು?
ಅವ್ರಿಗೆ ಗೊತ್ತಿಲ್ಲ, ಈಗ ಇದನ್ನೇ ಹಿಡ್ಕ.
ಉಪಯೋಗ ಆಗುತ್ತಪ್ಪ ಇದು ಚಾರ್ಜರ್. ಯಾಕೆ ಗೊತ್ತಾ, ಅಲ್ಲಿ ರಾಜಾಂಶ ಅದ್ರಾಗೂ ಐತಿ ಚಾರ್ಜರ್.
ಹಿಡ್ಕೊ ಹಿಡ್ಕೊ, ಈಗ ನಮಗ್ ಬೇಕಲ್ಲ ಒಂದು.
ಮತ್ತೆ
ಅವಳದೇನ್ ಸಿಪಿನ. ನಮ್ದಷ್ಟು.
ಸರಿ, ಓಕೆ.
ಚೆರಿ ಮತ್ತು ಚೆರಿ ಅಪ್ಪ ತಿಂಡಿನ ತಿಂದು ಇವಾಗ ರೆಡಿ ಆಗ್ತಾ ಇದ್ದಾರೆ. ಚೆರಿನೂ ಕೂಡ ರೆಡಿ ಮಾಡೋದು ಒಂದು ಕೆಲಸನೇ. ಅವಳು ಬರೀ ಟೀ ಶರ್ಟ್ ಮತ್ತು ಪ್ಯಾಂಟು ಬೇಕು ಅಂತ ಹೇಳ್ತಾಳೆ. ಈ ಥರ ಫ್ರಾಕ್ ಹಾಕ್ಬೇಕಾದ್ರೆ ಸ್ವಲ್ಪ ಕನ್ವಿನ್ಸ್ ಮಾಡಿ ಹಾಕಬೇಕು. ಅವರಪ್ಪನ ಹತ್ರ ಆದರೆ ಅದನ್ನು ಅವಳು ಒಪ್ಕೊಳಲ್ಲ. ನಾನಾದರೆ ಅದು ಇದು ಸ್ವಲ್ಪ ಏನಾದರೂ ಹೇಳಿ ಅವಳನ್ನ ಕನ್ವಿನ್ಸ್ ಮಾಡಿ ಹಾಕ್ಬಿಡ್ತೀನಿ. ಅವಳ ಜೊತೆ ನಾನು ಕೂಡ ರೆಡಿ ಆಗ್ತಾ ಇದ್ದೆ. ಬಸ್ ಬೇರೆ 12:30ಗೆ ಬುಕ್ ಮಾಡಿದ್ದೀವಿ, ಆಲ್ರೆಡಿ 11:45 ಆಗಿತ್ತು. ನಾನು ಕೂಡ ಒಂದು ಸರಿ ಗ್ಯಾಸ್ ಮತ್ತು ಎಲ್ಲ ಲೈಟಿಂಗ್ಸು ಡೋರೆಲ್ಲ ಕ್ಲೋಸ್ ಆಗಿದೆನಾ ಅಂತ ನೋಡಿಕೊಂಡು ಫೈನಲ್ ಆಗಿ ರೆಡಿ ಆಗ್ತಾ ಇದ್ದೀನಿ. ನನಗೆ ಆ ಗಾಬರಿಲಿ ಊರಿಗೆ ಬರೋಕ್ಕಾಗೋಲ್ಲ. ಅಂದರೆ ಲಾಕ್ ಮಾಡಿದ್ದೀನೋ ಇಲ್ವೋ, ಅಥವಾ ಗ್ಯಾಸ್ ಆಫ್ ಮಾಡಿದ್ದೀನೋ ಇಲ್ವೋ, ಅಥವಾ ನಮ್ಮದು ಬ್ಯಾಕ್ ಸೈಡ್ ಕೂಡ ಡೋರ್ ಇದೆ ಅದನ್ನು ಲಾಕ್ ಮಾಡಿದ್ದೀನಾ ಇಲ್ವಾ ಅಂತ ತಲೇಲಿ ಅದೇ ಇರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಅದನ್ನೆಲ್ಲ ನೋಡಿಕೊಂಡು ಸಮಾಧಾನ ಮಾಡ್ಕೊಂಡಾದಮೇಲೆ ರೆಡಿ ಆಗ್ತೀನಿ. ನಿಮಗೇನೆ ಗೊತ್ತು ಒಂದು ಸತಿ ಔಟ್ಸೈಡ್ ಬಂದರೆ ಆ ಗಾಬರಿ ಯಾವ ಥರ ಇರುತ್ತೆ ಅಂತ. ನಾನು ಯಾವಾಗಲೂ ಊರಿಗೆ ಹೋಗಬೇಕಾದ್ರೆ ಒನ್ ಡೇ ಬಿಫೋರೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಇಲ್ಲಾಂದರೆ ಮಾರ್ನಿಂಗ್ ಈ ಥರ ಸ್ವಲ್ಪ ಗಡಿಬಿಡಿ ಆಗುತ್ತೆ. ಮಗಳು ಕೂಡ ಜೊತೇಲಿರೋದ್ರಿಂದ ಅವಳದು ಸ್ವಲ್ಪ ಏನಾದರೂ ತಲೇಲಿ ಓಡ್ತಾ ಇರುತ್ತೆ. ಅದರಲ್ಲೂ ಇವತ್ತು ಮಾರ್ನಿಂಗಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಅದು ಬಿಟ್ಟಿದ್ದೆ ಇದು ಬಿಟ್ಟಿದ್ದೆ ಅಂತ ನೋಡಿಕೊಂಡು ತಗೊಂಡೆ. ಹೋಗೋಕ್ಕೇನು ಅಲ್ಲ, ಬಸ್ ಬುಕ್ ಮಾಡಿರೋದ್ರಿಂದ ಪ್ರಾಬ್ಲಮ್ ಆಗ್ತಾ ಇದೆ. ಇಲ್ಲಾಂದರೆ ಸ್ವಲ್ಪ ಲೇಟಾಗಿ ಹೋದ್ರೂ ಕೂಡ ಬೇರೆ ಬಸ್ ಸಿಗುತ್ತೆ ಅಂತ ಸಮಾಧಾನದಿಂದ ಹೋಗ್ಬೋದು. ಸ್ಯಾಟರ್ಡೆ ಆಗಿರೋದ್ರಿಂದ ಬಸ್ ಸ್ವಲ್ಪ ರಶ್ ಇರುತ್ತೆ, ಅದಕ್ಕೆ ನಾವು ಬುಕ್ ಮಾಡ್ಕೊಂಡಿದ್ವಿ. ಆದ್ರೂ ಕೂಡ ಬ್ಯಾಂಗ್ಳೂರು ಟ್ರಾಫಿಕ್ ಹೇಗೆ ಅಂದರೆ ಒಂದು ದಿನ ಬೇಗ ಹೋಗ್ತೀವಿ, ಒಂದು ದಿನ 20 ಮಿನಿಟ್ಸು 30 ಮಿನಿಟ್ಸು ಲೇಟ್ ಆಗಿಬಿಡುತ್ತೆ. ನಾವು ಗೊರಗುಂಟೆಪಾಳ್ಯ ಸಿಗ್ನಲ್ಗೆ ಹೋಗಿ ಅಲ್ಲಿದ್ದ ಬಸ್ನ ಕ್ಯಾಚ್ ಮಾಡಬೇಕಿತ್ತು. ಏನೋ ಗೊತ್ತಿಲ್ಲ, ಇವತ್ತು ಕ್ಯಾಬ್ ಕೂಡ ಬುಕ್ ಆಗ್ತಾ ಇರಲಿಲ್ಲ ನಮ್ಮದು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮಾರ್ನಿಂಗ್ ಸ್ವಲ್ಪ ಬ್ಯುಸಿ ಇರುತ್ತೆ ಅಲ್ವಾ, ಅದಕ್ಕೆ ಕ್ಯಾಬ್ ಕೂಡ ತೊಗೊಳ್ತಾ ಇರಲಿಲ್ಲ. ಮತ್ತು ನನ್ನ ಹಸ್ಬೆಂಡೇ ಹೋಗ್ಬಿಟ್ಟು ಆಟೋನ ತೊಗೊಂಡು ಬಂದರು. ಅಷ್ಟರಲ್ಲಿ ನಾನು ಕೂಡ ಎಲ್ಲ ಇನ್ನೊಂದು ಸತಿ ಮನೇನ ಚೆಕ್ ಮಾಡಿಕೊಂಡು ಫೈನಲಿ ಬೇಗ ಬಸ್ ಬರೋ ಅಷ್ಟರಲ್ಲಿ ನಾವು ಕೂಡ ಗೊರಗುಂಟೆಪಾಳ್ಯ ಸಿಗ್ನಲ್ಲ ರೀಚ್ ಆಗಿದ್ವಿ.
ತುಮಕೂರು ಬರೋ ಅಷ್ಟರಲ್ಲಿ ಟೈಮು 1:30 ಆಗಿತ್ತು. ಬಸ್ನ ಸ್ಟಾಪ್ ಮಾಡಿದರು ಊಟಕ್ಕೆ ಅಂತ. ನಾವು ಊಟನ ಏನೂ ತಿನ್ನಲಿಲ್ಲ. ಟಿಫನ್ನು 11:30ಗೆ ಮಾಡಿದ್ವಿ ಅಲ್ವಾ, ಅಷ್ಟು ಊಟ ಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಆದರೂ ಚೆರಿಗೆ ಒಂದು ರೈಸ್ನ ಪಾರ್ಸಲ್ ಮಾಡಿಸ್ಕೊಂಡಿದ್ದೀವಿ, ಇನ್ ಕೇಸ್ ಅವಳೇನಾದರೂ ಕೇಳಿದರೆ ಊಟ ಮಾಡಿಸೋಣ ಅಂತ. ಅಲ್ಲೇ ವೆಯ್ಟ್ ಚೆಕ್ ಕೂಡ ಇತ್ತು. ಚೆರಿದು ತುಂಬ ದಿನ ಆಗಿತ್ತು, ಅವಳು ಎಷ್ಟು ವೆಯ್ಟ್ ಇದ್ದಾಳೆ ಅಂತ ನೋಡಿರಲಿಲ್ಲ. ಲಾಸ್ಟ್ ಹಾಸ್ಪಿಟಲ್ಲಿಗೆ ಹೋದಾಗ ಅವಳದು ಚೆಕ್ ಮಾಡಿಸಿದ್ವಿ. ಇವಾಗ 11 ಇದ್ದಾಳೆ. ಅವಾಗೂ ಕೂಡ ಅಷ್ಟೇ ಅವಳು 11 ಇದ್ಲು. ಆ್ಯಕ್ಚುಲಿ ಸ್ವಲ್ಪ ಇನ್ಕ್ರೀಸ್ ಆಗಬೇಕಿತ್ತು, ಆಗಿಲ್ಲ.
ಏನ್ ತಿಂತಿದ್ಯಾ ಚರಿ? ತೋರ್ಸು. ಚೀಟಾ ಸರಿ ತಗೊಂಬರ್ಬಾ.
ಚೆರಿ ಮತ್ತೆ ಅವ್ರ ಅಪ್ಪನ್ನ ರಿಟರ್ನ್ ಕರ್ಕೊಂಡೋಗಿದ್ದಾಳೆ. ಅವಳೇ ಕಾಯಿನ್ ಹಾಕಿ ವೆಯ್ಟ್ನ ಚೆಕ್ ಮಾಡಬೇಕಂತೆ. ನಾವು ಫಸ್ಟಿಗೆ ಕೇಳಿದ್ಲು, ಆವಾಗ ಇರಲಿ ಬಿಡು ಅಂತ ನಾನೇ ಕಾಯಿನ್ ಹಾಕಿದ್ದೆ, ಇಲ್ವಂತೆ ಅವಳೇ ಹಾಕಿ ಚೆಕ್ ಮಾಡಬೇಕಂತೆ. ಇನ್ನೊಂದು ಕಾಯಿನ್ ಕೊಟ್ಬಿಟ್ಟು ಹಾಕ್ಸಿದ್ವಿ. ಅವಳು ಅದು ಹಾಕಿದ ತಕ್ಷಣ ಮ್ಯೂಸಿಕ್ ಬರುತ್ತೆ ಅಲ್ವಾ, ಅವಳಿಗೇನೋ ಒಂಥರ ಖುಷಿ ಅದು. ಮತ್ತೆ ಮಾಡಿಸ್ಕೊಂಡು ಬಂದಾದಮೇಲೆ ಫುಲ್ ಖುಷಿಯಾಗಿದ್ಲು, ಇಲ್ಲ ಅಂದಿದ್ರೆ ತುಂಬ ಹಠ ಮಾಡ್ತಾಯಿದ್ಲು ಅವಳು.
ಏನ್ ಚರಿ, ಏನದು? ಗುಡ್ಡ. ಆ ಗುಡ್ಡ ಎಲ್ಲೋಗುತ್ತೆ? ಹಂಗ ಹೋಗುತ್ತಾ? ನಿಮ್ ಊರ್ಗ್ ಹೋಗುತ್ತಾ ಅದು? ಯಾವ ಊರ್ಗೆ? davangere. ನಿಂದು ದಾವಣಗೆರೆನಾ? ಮತ್ ನೀನ್ ದಾವಣಗೆರೆಗೆ ಇರು, ಸರಿನಾ? ಬ್ಯಾಂಗ್ಳೂರ್ ಬರೋಂಗಿಲ್ಲ. ಕೈ ತೆಗಿ. ಬ್ಯಾಂಗ್ಳೂರ್ ಬರೋ ಹಾಗಿಲ್ಲ. ನಾನು ಪಪ್ಪ ಮಾತ್ರ ಹೋಗ್ತೀವಿ. ಚರಿ ಅವ್ರ ಅಜ್ಜ ಅಜ್ಜಿ ಹತ್ರ ಇರ್ತಾಳೆ. ಓಕೆ ರೀ, ಅವಳು ಬರಲ್ವಂತೆ. ಬಾಯ್ ಚರಿ.
ಫೈನಲಿ ದಾವಣಗೆರೆಗೆ ಬಂದ್ವಿ. ಚೆರಿ ಲಾಸ್ಟ್ ಮೂಮೆಂಟಲ್ಲಿ ಮಲಗಿಬಿಟ್ಟಿದ್ಲು. ಅವಳಿಗೆ ಇವಾಗ ಫುಲ್ ನಿದ್ದೆ. ಆದ್ರೂ ಮತ್ತೆ ಸಂಜೆ ಟೈಮಲ್ಲಿ ಮಲಗಿಸಿದ್ರೆ ನೈಟ್ ಮಲ್ಗೋಲ್ಲ ಅಂತ ಎದ್ದೇಳಿಸ್ದೆ. ಇನ್ನೇನು ಮನೆಯೂ ಕೂಡ ಬಂತು. ನಮ್ಮ ಅತ್ತೆಗೆ ನಾವು ಬರೋದು ಹೇಳಿಲ್ಲ, ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಅವಳು ದುರ್ಗದಾಗ ಮಲಗಿರೋದು, ಅಲ್ಲಿವರೆಗೂ ಮಲಗಿರ್ಲಿಲ್ಲ.
ನಾವು ಬರೋದು ಮಾವ ಮೈದ್ನ ಮತ್ತು ನನ್ನ ತಂಗಿಗೆ ಹೇಳಿದ್ವಿ, ಅತ್ತೆಗೆ ಮಾತ್ರ ಹೇಳಿರಲಿಲ್ಲ. ಅವರಂತೂ ಫುಲ್ ಶಾಕ್ ಆಗಿಬಿಟ್ಟಿದ್ರು, ಬರೋಲ್ಲ ಅಂದು ಬಂದಿದ್ದಾರೆ ಅಂತ.
ನೋಡಿ ಚರಿನ ನೋಡಿಬಿಟ್ಟು ಫುಲ್ ಖುಷಿ ಆಗಿಬಿಟ್ರು. ಇನ್ನು ನೈಟ್ ಊಟಕ್ಕೆ ರೆಡಿ ಮಾಡ್ತಾ ಇದ್ವಿ. ಇವಾಗ ತೊಗರಿಕಾಳು ಸೀಸನ್ ಅಲ್ವಾ, ತೊಗರಿಕಾಳು ಸಾಂಬಾರು, ತೊಗರಿಕಾಳು ಪಲ್ಯ ತುಂಬ ಊಟ ಮಾಡ್ತೀವಿ ಆ ಸೀಸನ್ ಮುಗಿಯೋ ತನಕನೂ. ಚರಿ ಅಂತೂ ಇಲ್ಲಿಗೆ ಬಂದರೆ ಬರೀ ತಿನ್ನೋದೇ ಕೆಲಸ ಮಾಡ್ತಾಳೆ. ಒಂದು ಸತಿ ಅವ್ರ ಅಜ್ಜಿ ಕೊಡಿಸ್ತಾರೆ, ಆಮೇಲೆ ಅವ್ರ ಚಿಕ್ಕಪ್ಪ, ಆಮೇಲೆ ಅವ್ರ ಅಜ್ಜ. ಒಬ್ರು ಆದ ತಕ್ಷಣ ಒಬ್ಬರು ಫಸ್ಟು ಡೇ ಅಂತೂ ಫುಲ್ ತಿಂತಾನೆ ಇರ್ತಾಳೆ. ಅಟ್ಲೀಸ್ಟು ನೆಕ್ಸ್ಟು ಡೇ ಹೆಂಗೋ ಕಂಟ್ರೋಲ್ ಮಾಡ್ಬೋದು, ಫಸ್ಟು ಡೇ ಮಾತ್ರ ಅವಳನ್ನ ನನ್ನ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗೋಲ್ಲ. ಊಟಕ್ಕೆ ಚಪಾತಿ ಮತ್ತು ತೊಗರಿಕಾಳು ಪಲ್ಯನ ಮಾಡಿದ್ವಿ. ಎಲ್ಲರೂ ಊಟ ಮುಗಿಸ್ಕೊಂಡು ಇವಾಗ ವಾಕ್ ಮಾಡ್ತಾ ಇದ್ದೀವಿ. ನಾಳೆ ನಮ್ಮ ತಂಗಿಗೆ ಯಾವ ಥರ ಸ್ಯಾರಿನ ತೊಗೊಂಡಿವಿ ಅಂತ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಕೊನೆ ತನಕ ನೋಡಿದ್ದೀರಾ ಎಲ್ಲರಿಗೂ thanks ಅಂತ ಹೇಳ್ತಾ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.